ನಮಸ್ತೆ, ಮೈಸೂರು ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇವತ್ತಿನ ಏನೋ ಒಂದು ಟಾಪಿಕ್ ಅಂತ ಏನು ಹೇಳ್ತಾ ಇದ್ದೀನಿ, P M E G P ಅಲ್ಲಿ ಲೋನ್ ಸ್ಯಾಂಕ್ಷನ್ ಆಗಿರೋರ್ಗೆ ಮಾತ್ರ ಇದೊಂದು ಟಾಪಿಕ್ಕು. ಇವತ್ತೇನು P M E G P ಸ್ಕೀಮಲ್ಲಿ ನೀವು ಲೋನ್ ತೊಗೊಂಡಿದ್ದೀರಾ, ಅವ್ರಿಗೆ ಸ್ಯಾಂಕ್ಷನ್ ಆಗಿ ಅಪ್ರೂವ್ ಆಗಿ ಲೋನು ಕೂಡ ಅಪ್ರೂವ್ ಆಗಿರುತ್ತೆ, ರಿಲೀಸ್ ಕೂಡ ಆಗಿರುತ್ತೆ. ಅವ್ರಿಗೆ ಅವ್ರಿಗೆ ಬೇರೆ ಬೇರೆ ಚಟುವಟಿಕೆ ಆಗಿರ್ಬೋದು, ಬಟ್ ಅವ್ರಿಗೇನಪ್ಪ ಅಂತಂದ್ರೆ ಸಬ್ಸಿಡಿ ಬಂದು ಬಂದು ಇಲಾಖೆಯಿಂದನೇ ಆಗಿರುತ್ತೆ. ಸ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಏನಿರುತ್ತೆ ಅದರಿಂದ ಅವ್ರಿಗೆ K V I C, K V I B, D I C ಈ ಮೂರು ಇಲಾಖೆ ಏನಿದೆ ಅಲ್ಲಿಂದ ನಿಮಗೆ ಲೋನ್ ಸಬ್ಸಿಡಿ ಅಮೌಂಟ್ ಏನಿರುತ್ತೆ ಬಂದು ಕುತ್ಕೊಂಡಿರುತ್ತೆ. ನಿಮಗೆ ಲೋನ್ ರಿಲೀಸ್ ಆಗಿದೆ, ಆ ಲೋನ್ನ ನೀವು ಪೂರ್ತಿಯಾಗಿ ಯೂಸ್ ಮಾಡ್ಕೊಂಡಿರ್ತೀರ. ಕೊನೆಗೆ ನಿಮಗೆ ಸಬ್ಸಿಡಿ ಅಮೌಂಟ್ ಹೇಗೆ ಬರುತ್ತೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. ಆ ಒಂದು ವಿಡಿಯೋ ಬಗ್ಗೆ ಇವತ್ತು ನಾವು ಟಾಪಿಕಲ್ಲಿ ಅದ್ರ ಬಗ್ಗೆ ಮಾತಾಡೋಣ ಸಂಪೂರ್ಣವಾಗಿ. ಮೊದಲನೇದಾಗಿ ನಿಮಗೆ ಪಿ ಎಮ್ ಜಿ ಪಿ ನಿಮ್ಮಲ್ಲಿ ಅಂದರೆ ಅಪ್ರೂವ್ ಆಗಿ ಲೋನ್ ಎಲ್ಲ ಪ್ರೋಸೆಸ್ ಎಲ್ಲ ಮುಗಿದು ಡಾಕ್ಯುಮೆಂಟ್ ಅಪ್ರೂವ್ ಆಗಿ ಎಲ್ಲ ಆಗಿ ಇವನ್ ಅವ್ರಿಗೆ ಸಾಲ ಕೂಡ ಬಿಡುಗಡೆ ಆಗಿರುತ್ತೆ. ಆ ಒಂದು ಸಾಲದ ಮೇಲೆ ಅವರು ಬಿಸ್ನೆಸ್ ಕೂಡ ಮಾಡ್ತಾನೆ ಇರ್ತಾರೆ. ಕಾಲಕ್ರಮೇಣ ನಮ್ಮ ಸ್ಕೀಮ್ ಪ್ರಕಾರ ಏನಿದೆ ಅವ್ರಿಗೆ ಸಬ್ಸಿಡಿ ಅಮೌಂಟು ಒಂದು ಟೂ ಮಂತ್ಸ್ ಆಗ್ಬೋದು ಬರೋಕ್ಕೆ. ನಮ್ಮಲ್ಲಿ ಏನಾಗುತ್ತೆ, ಸಾಲ ಅಂದರೆ ಏನು ಲೋನ್ ಏನಿದೆ ಅದು ರಿಲೀಸ್ ಆಗಿದ ತಕ್ಷಣ ನಾವೇನು ಮಾಡ್ತೀರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಬಿಟ್ಬಿಡ್ತೀರಿ, ಬಂದಿರುತ್ತೆ ಬಿಡು ಅಂತ ಆಗಿರುತ್ತೆ. ಸೊ ನಮ್ಮ ಮೊದಲನೇದಾಗಿ ಯೋಚನೆ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಸಬ್ಸಿಡಿ ಅಮೌಂಟ್ ಬಂತಾ, ಸಬ್ಸಿಡಿ ಅಮೌಂಟ್ ಬಂದಿದೆ ನಮ್ಮ ಅಕೌಂಟಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಾವು ಮೊದಲು ಫಸ್ಟ್ ಅದನ್ನ ನಾವು ತಿಳ್ಕೊಬೇಕಾಗಿರೋದು ಅದೇನೆ. ಅದು ನಮಗೆ ಗೊತ್ತಾಗಲ್ಲ. ನೀವು ಸಂಬಂಧಿಸಿದ ಇಲಾಖೆಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಬ್ಯಾಂಕಿಗೆ ಹೋಗ್ಬೇಕು. ನೀವು ಬ್ಯಾಂಕಿಗೆ ಹೋಗಿ ಅದು ಸಂಬಂಧಪಟ್ಟಿರೋದು ಏನು ನಮ್ಗೆ ಸರ್ ನಮಗೆ ಸಬ್ಸಿಡಿ ಅಮೌಂಟ್ ಬಂದಿದೆ ಅಂತ ನೀವು ಕೇಳಬೇಕು. ಅವ್ರು ಲೋನ್ ಕೊಟ್ಟಿದ ತಕ್ಷಣ ನಾವೇನು ಮಾಡ್ತೀರಿ, ನಾವು ಬಿಟ್ಟೇ ಬಿಡ್ತೀರಿ, ಅದ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತಂದ್ರೆ ನಮಗೆ ಲೋನ್ ಬರೋದ್ರ ಬಗ್ಗೆ ಮಾತ್ರ ಇರ್ತೀರ ಹೊರತು ಸಬ್ಸಿಡಿ ಅಮೌಂಟ್ ಬಂತ ಅಂತ ನಾವು ಯಾವತ್ತೂ ಯೋಚನೆ ಮಾಡಲ್ಲ. ಸೊ ನಾವು ಇವಾಗ ಏನು ಮಾಡಬೇಕು ಅಂತಂದ್ರೆ, ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂದಿದ ತಕ್ಷಣ ನಮಗೆ ಲೋನ್ ರಿಲೀಸ್ ಆಯಿತು, ಓಕೆ, ನಮಗೆ ಗೈಡ್ಲೈನ್ ಪ್ರಕಾರ ಏನಿದೆ ಸೈನ್ ಬೋರ್ಡ್ ಅಂದರೆ ಈ P M E G P ಸ್ಕೀಮಲ್ಲೇ ಆದಂತಹ ಒಂದು ಸೈನ್ ಬೋರ್ಡ್ ಇದೆ. ಆ ಸೈನ್ ಬೋರ್ಡ್ ಪ್ರಕಾರ ನಾವೊಂದು ಬ್ಯಾನರ್ ಹಾಕ್ಬೇಕು ಅಂಗಡಿಗೆ. ಅಂಗಡಿ ನಿಮ್ಮ ನೀವು ಸಪ್ರೇಟಾಗಿ ಹಾಕ್ಕೋಬೋದು. ನೀವು ಈಗ ಸಪೋಸ್ ನಾನು ನನಗೇನಪ್ಪ ಅಂತಂದ್ರೆ ನಾನು ಅಂಗಡಿ ಇಟ್ಕೊಂಡಿದ್ದೀನಿ, ಟೈಲರಿಂಗ್ ಶಾಪ್. ನಾನು ಆ ಟೈಲರಿಂಗ್ ಶಾಪ್ ಅಂತ ನನ್ನ ನಂದೇ ಆದಂತಹ ಒಂದು ಯಾವುದೋ ಒಂದು ಫಾರ್ಮೆಟಲ್ಲಿ ನಾನು ಹಾಕೊಂಡಿರ್ತೀನಿ. ಸೊ ಅದಲ್ಲ, P M E G P guideline ಪ್ರಕಾರ ನಮಗೆ ಒಂದು ಸೈನ್ ಬೋರ್ಡ್ ಇದೆ, ಅದ್ರ ಫಾರ್ಮೆಟಲ್ಲೇ ನಾವು ಅಂಗಡಿ ಹೆಸರಾಗ್ಬೋದು, ಮಾಲೀಕರ ಹೆಸರಾಗ್ಬೋದು, ಯಾವ ಬ್ಯಾಂಕಿಂದ ನಮಗೆ ರಿಲೀಸ್ ಆಗಿದೆ. ಈಗ ಎಕ್ಸಾಂಪಲ್ ನಾವು ಹೇಳ್ಬೇಕಾದ್ರೆ ನಿಮಗೆ ಮನೆ ಹಳ್ಳಿ ಕಡೆ ಆದವ್ರಿಗೆ ತುಂಬ ಅಂದರೆ ಅರ್ಥ ಆಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ನನಗಿವಾಗ ನಾನೊಂದು ಮನೆ ಕಟ್ಟಬೇಕಾದ್ರೆ ನನಗೆ ಗೌರ್ಮೆಂಟಿಂದ ಒಂದು ಬಸವ ಕಲ್ಯಾಣ ಇಲ್ಲ ಬಸವ ಯೋಜನೆಯಿಂದ ನನಗೊಂದು ರಿಲೀಸ್ ಆಗುತ್ತೆ ಅಮೌಂಟು. ಸೊ ಒಂದೂವರೆ ಲಕ್ಷ ಕೊಡ್ಬೋದು ನನಗೆ, ಒಂದು ಎಪ್ಪತ್ತು ಗಂಟೆ ರಿಲೀಸ್ ಆಗುತ್ತೆ ಹಳ್ಳಿ ಕಡೆಯವ್ರಿಗೆ, ಗ್ರಾಮೀಣ ಭಾಗದವ್ರಿಗೆ. ಆ ಒಂದು ಎಪ್ಪತ್ತಕ್ಕೆ ನಾನು ಏನು ಮಾಡಬೇಕು, ಬೋರ್ಡ್ ಹಾಕೋಬೇಕು. ಏನು ಪ್ರಧಾನ ಮಂತ್ರಿ ಅವ್ರದ್ದು ಏನು ಇದೊಂದು ಸ್ಕೀಮ್ ಇದೆ, ಯಾವುದ್ರಲ್ಲಿ ರಿಲೀಸ್ ಆಗಿದೆ ಅದನ್ನು ನಾವು ಬೋರ್ಡ್ ಹಾಕೋಬೇಕು. ಮನೆ ಮುಗಿದ್ಮೇಲೆ ಹಾಕೋಬೇಕು, ಅದಾದ್ಮೇಲೆ ಮೂರು ಕಂತಲ್ಲಿ ನಮಗೆ ದುಡ್ಡು ಕೊಡ್ತಾರೆ, ಅದನ್ನು ಹಾಕೋಬೋದು ನಾವು. ಅದು ಹಾಕಿಲ್ಲ ಅಂತಂದ್ರೆ ನಿಮಗೆ ದುಡ್ಡು ಕೊಡೋದೇ ಇಲ್ಲ. ಆ್ಯಕ್ಚುಲಿ ಆಗಿರ್ಬೇಕಂತಂದ್ರೆ ಫಸ್ಟ್ ಕಂತು, ಎರಡನೇ ಕಂತು, ಮೂರನೇ ಕಂತು ಅಂತ ಕೊಡ್ತಾರೆ. ಅದೇ ಥರನೇ ನಿಮಗೆ ಇದ್ರಲ್ಲಿ ಕೂಡ ಕೂಡ ಏನಿದೆ, ನಿಮಗೆ ಒಂದು ಸೈನ್ ಬೋರ್ಡ್ ಅಂತ ಇದೆ. ಆ ಸೈನ್ ಬೋರ್ಡಲ್ಲಿ ನಿಮ್ಗೆ ಏನು ಹೇಳುತ್ತೆ, ಫಸ್ಟ್ ನಿಮಗೆ ನಿಮ್ಮ ಏನು ನಿಮ್ಮ ಯಾವುದು ಬೆನಿಫಿಷರಿ ಹೆಸರಿದೆ, ಅದಾದ್ಮೇಲೆ ಅದ್ರ ಜೊತೆಗೆ ನಿಮ್ಮ ಅಂಗಡಿ ಹೆಸರು ನೀವು ಏನಾದರೂ ಇಟ್ಕೋಬೋದು. ಅದಾದ್ಮೇಲೆ ಫೈನಾನ್ಷಿಯಲ್ ಬ್ಯಾಂಕ್ ಆಗ್ಬೋದು. ನಾನು ಕೆನರಾ ಬ್ಯಾಂಕ್ ತೊಗೊಂಡೆ, ನಾನು ಎಸ್ ಬಿ ಐ ಬ್ಯಾಂಕ್ ತೊಗೊಂಡೆ, ನಾನು ಇನ್ನೊಂದು ಮತ್ತೊಂದು ಏನೋ ಒಂದು ತೊಗೊಂಡೆ, ಆ ಬ್ಯಾಂಕ್ದು ಸಿಂಬಲ್ಲು ಆ ಹೆಸರು ಬರಬೇಕು. ಸೊ ನನಗೆ ಇಷ್ಟು ಬರಬೇಕು. ನಾನು ಯಾವತ್ತು ನಾನು ಏನು ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀನಿ, ನಂದೊಂದು ಏನು ಈ ಗಾರ್ಮೆಂಟ್ಸ್ ಆಗ್ಬೋದು, ಬೇಕ್ರಿ ಆಗ್ಬೋದು, ಇನ್ನೊಂದು ಮತ್ತೊಂದು ಸ್ಕೀಮಿಗೆ ಬರೋದು. ಈ ಹೆಸರಲ್ಲಿ ನಾನು ಆ ಒಂದು ಬ್ಯಾನರಲ್ಲಿ ನಾನು ಅದನ್ನು ತೋರಿಸ್ಕೊಡ್ಬೇಕು. ಅದನ್ನು ತೋರಿಸ್ಕೊಡ್ಲಿಲ್ಲ ಅಂತಂದ್ರೆ ಆ ಬ್ಯಾನರ್ ಅದನ್ನು ಸೂಟೇಬಲ್ ಆಗಲ್ಲ ಈ ಸ್ಕೀಮ್ಗೆ. ಸೊ ನೀವು ಮೊದಲನೇದಾಗಿ ಸ್ಕೀಮ್ ಸ್ಕೀಮ್ ಗೈಡ್ಲೈನ್ ಪ್ರಕಾರ ನೀವು ಸೈನ್ ಬೋರ್ಡ್ ಮಾಡಿಸ್ಬೇಕು. ಅದಾಗಿದ ನಂತರ ನಿಮಗೆ ಸೈನ್ ಬೋರ್ಡ್ ಬಂದರು ಅದನ್ನು ತೊಗೊಂಡೋಗಿ ನಿಮ್ಮ ಬ್ಯಾಂಕಲ್ಲಿ ಅಪ್ಲೋಡ್ ಮಾಡಿದಾರಾ ಅನ್ನೋದನ್ನ ನೀವು ಮೊದಲನೇದಾಗಿ ತಿಳ್ಕೊಬೇಕು. ನಿಮ್ಮಿಂದ ಬಂದು ನಿಮ್ಮ ಹತ್ರ ಬಂದು ಅವ್ರ ಫೋಟೋ ತಗೊಂಡು ನಿಮ್ಮ ಅಂಗಡಿ ಮತ್ತೆ ನಿಮ್ಮ ಏನು ನೀವು ಜೊತೆಲಿ ನಿಂತಿರ್ತೀರಾ ಅದನ್ನ ಫೋಟೋ ತೆಗೆದು ಅವರು ಅಪ್ಲೋಡ್ ಮಾಡಿರ್ಬೇಕು ಕ್ಲೈಮ್ಗೆ. ಸಾಲ ಸೆಕೆಂಡರಿ, ಸಾಲ ನಿಮ್ಗೇನು ಅಲ್ಲ, ಸಾಲ ಕೊಟ್ಟಿದ್ದಾರೆ, ಸಬ್ಸಿಡಿ ಬಂದ್ರೆ ಮಾತ್ರ ನಿಮ್ಗೆ ಈ ಸ್ಕೀಮ್ದು ನಿಮ್ಗೆ ಉಪಯೋಗ ಆಗೋದು, ಇಲ್ಲ ಅಂತಂದ್ರೆ ಏನೂ ಇಲ್ಲ. ನೆಕ್ಸ್ಟ್ ಆ ಸೈನ್ ಬೋರ್ಡ್ ಆಗ್ತಾ ಇದಂಗೆನೆ ನೆಕ್ಸ್ಟ್ ನಿಮ್ಗೆ ಅದು ಕೊಡ್ತಾ ಇದಂಗೆನೆ ನೆಕ್ಸ್ಟ್ ಮಾಡಬೇಕಾಗಿರೋದು ಎರಡನೇದು, ನಿಮ್ಗೆ ಸ್ಯಾಂಕ್ಷನ್ ಲೆಟರ್ ಅಂತ ಕೊಟ್ಟಿರ್ತಾರೆ ಬ್ಯಾಂಕಿಂದ. ನಿಮ್ಗೆ ಇ ಡಿ ಪಿ ಟ್ರೈನಿಂಗ್ ತಗೊಳಕ್ಕಿಂತ ಮುಂಚೆ ನಿಮ್ಗೆ ಬ್ಯಾಂಕ್ ಸ್ಯಾಂಕ್ಷನ್ ಲೆಟರ್ ಅಂತ ಕೊಟ್ಟಿರ್ತಾರೆ. ಆ ಸ್ಯಾಂಕ್ಷನ್ ಲೆಟರ್ ಕೂಡ ನಿಮ್ಗೆ ವಿತ್ ಬ್ಯಾಂಕ್ ಸೀಲ್ ಮತ್ತೆ ನಿಮ್ಮ ಬೆನಿಫಿಷರ್ ಸೈನು ಅದೆರಡು ಕೂಡ ಅಪ್ಲೋಡ್ ಮಾಡಿರ್ಬೇಕು ಅವರು. ನೀವು ಅದನ್ನ ಫಾಲೋ ಅಪ್ ಮಾಡ್ಬೇಕು ನೀವು ಅದನ್ನ. ಇಲ್ಲ ಅಂದ್ರೆ ನಿಮ್ಗೆ ಸಬ್ಸಿಡಿ ಅಮೌಂಟ್ ದೇವರಣೆ ಬರಲ್ಲ. ಮೂರು ವರ್ಷ ಏನಿದೆ ನೀವು ಬಾ ಬೈ ಬಡ್ಡಿ ಕಟ್ಟಬೇಕಾಗಿರೋದು ಕಟ್ತಾನೆ ಇರ್ತೀರಾ. ಹತ್ತು ಲಕ್ಷ ಲೋನ್ ತಗೊಂಡಿದ್ದೀರಾ, ಮೂರುವರೆ ಲಕ್ಷ ಇರ್ಬೋದು ನಿಮ್ಗೆ ಸಬ್ಸಿಡಿ. ಆ ಮೂರುವರೆ ಲಕ್ಷಕ್ಕೆ ನಿಮ್ಗೆ ಐವತ್ತು ಸಾವಿರ ರೂಪಾಯಿ ಕಾಂಟ್ರಿಬ್ಯೂಷನ್ ಬಿಟ್ರೆ ನಿಮ್ಗೆ ಒಂಬತ್ತು ಲಕ್ಷದ ಐವತ್ತು ಸಾವಿರ ಬಡ್ಡಿ ಕಟ್ತಾನೆ ಇರ್ತೀರಾ. ಅದ್ರಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಫಸ್ಟ್ ಆ ಮೂರುವರೆ ಲಕ್ಷ ಏನಿದೆ ಆ ಸಬ್ಸಿಡಿ ಅಮೌಂಟ್ ನಮ್ಮ ಖಾತೆಗೆ ನಮ್ಮ ಹೆಸರಲ್ಲಿ ಎಫ್ ಡಿ ಆಗಿದೆ ಅನ್ನೋದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕು. ನೀವು ತಿಳ್ಕೊಂಡಿಲ್ಲ ಅಂತಂದ್ರೆ ನಿಮ್ಗೆ ಏನೋ ಅದು ಉಪಯೋಗನೂ ಇಲ್ಲ, ಪ್ರಯೋಜನನೂ ಇಲ್ಲ. ಸೊ ನೀವು ಅದನ್ನ ಫಸ್ಟ್ ತಿಳ್ಕೊಬೇಕು ಅಂತಂದ್ರೆ ಬ್ಯಾಂಕಲ್ಲಿ ಕೇಳಬೇಕು, ಸರ್ ನಮ್ದು ಸೈನ್ ಬೋರ್ಡ್ ಹಾಕಿದ್ದೀರಾ, ಓಕೆ. ನೆಕ್ಸ್ಟ್ ನನ್ನ ಸ್ಯಾಂಕ್ಷನ್ ಲೆಟ್ರಲ್ಲಿ ನಿಮ್ಮ ಬ್ಯಾಂಕ್ ಸೀಲ್ ವಿತ್ ಸೈನು ಮತ್ತೆ ನನ್ನ ಸೈನು ಎರಡು ಸೇರಿ ನೀವು ಅಂದ್ರೆ ಸಬ್ಸಿಡಿ ಅಮೌಂಟ್ ಕ್ಲೈಮ್ ಮಾಡೋದಕ್ಕೆ ನೀವು ಅಪ್ಲೋಡ್ ಮಾಡಿದ್ದೀರಾ. ಎರಡು ಮಾಡಿದ್ದೀರಾ ಅಂತಂದ್ರೆ ನಿಮಗೆ ಸಬ್ಸಿಡಿ ಅಮೌಂಟ್ ಬರೋದ್ರಲ್ಲಿ ಡೌಟ್ ಇಲ್ಲ. ಕೆಲವೊಂದ್ ಕಡೆ ಏನಾಗುತ್ತೆ, ನೀವು ರೂರಲ್ ಆಗಿರ್ತೀರಾ, ಸರ್ಟಿಫಿಕೇಟ್ ಕೂಡ ಕೊಟ್ಟಿರಲ್ಲ. ಸೊ ನಿಮ್ಗೆ ಮೂವತ್ತೈದು ಪರ್ಸೆಂಟ್ಗೆ ಕ್ಲೈಮ್ಗೆ ಹಾಕಿರ್ತಾರೆ. ಸೊ ನಿಮ್ಗೆ ಆ ಮೂವತ್ತೈದು ಪರ್ಸೆಂಟ್ ಕೂಡ ಬರಲ್ಲ.
ಆ ಮೂವತ್ತೈದು ಪರ್ಸೆಂಟ್ ಬರಬೇಕು ಅಂತಂದರೆ ರೂರಲ್ ಸರ್ಟಿಫಿಕೇಟ್ ಬಂದಿರಬೇಕು. ನೀವು ಬ್ಯಾಂಕಲ್ಲಿ ವಿಚಾರಿಸ್ತೀರೋ ಇನ್ನೊಂದು ಕಡೆ ಮತ್ತೊಂದು ಕಡೆ ಏನೋ ಒಂದು ವಿಚಾರಿಸ್ತೀರೋ ಗೊತ್ತಿಲ್ಲ, ಬ್ಯಾಂಕಲ್ಲಿ ನಿಮಗೆ ಮಾಹಿತಿ ಕೊಡದೇ ಇರ್ಬೋದು. ನೀವೇನು ಮಾಡಬೇಕು, ಸೀದಾ ಇಲಾಖೆಗೆ ಹೋಗಬೇಕು. ನೀವು ಯಾವ ಸೆಕ್ಷನ್ ಅಂದರೆ ನೀವು ಯಾವ ಏಜೆನ್ಸಿಗೆ ಹಾಕಿರ್ತೀರಾ, D I C, K V A B, K V I C, ಈ ಮೂರು ಇಲಾಖೆ ಆಪ್ಷನ್ ಇರುತ್ತೆ. ನೀವು ಅಲ್ಲಿ ಹೋಗಿ ನೀವು ಕೇಳಬೇಕು, ಸರ್ ನನ್ನ ಸಬ್ಸಿಡಿ ಅಮೌಂಟು ನನ್ನ ಹೆಸರಿಗೆ ಜಮೆ ಆಗಿದೆ ಅಂತ ನೀವು ಕೇಳಬೇಕು. ನೀವು ಎಲ್ಲಿ ತನಕ ಕೇಳಲ್ಲ, ನಿಮ್ಗೆ ಅಲ್ಲಿ ತನಕ ನಿಮ್ಗೆ ಸಬ್ಸಿಡಿ ಅಮೌಂಟ್ ಬಂದಿರಲ್ಲ, ಪೆಂಡಿಂಗಲ್ಲಿ ಕೂತಿರುತ್ತೆ. ನೀವು ಯಾರು ಕೂಡ ಅದನ್ನ ಕ್ವಶನ್ ಮಾಡಲಿಲ್ಲ ಅಂತಂದರೆ ನಿಮ್ಗೆ ಅದು ಯಾರು ನಿಮ್ಗೆ ಹೇಳೋದು ಇಲ್ಲ, ನಿಮ್ಗೆ ಅದನ್ನು ಕೇಳೋದು ಇಲ್ಲ. ನಿಮ್ಗೇನಪ್ಪ ನನ್ನ ಸಬ್ಸಿಡಿ ಅಮೌಂಟ್ ಬಂತು, ಸಾಲ ಬಂತು, ಸಾಲ ರಿಲೀಸ್ ಆಗಿದೆ, ನಾನು ತೊಗೊಂಡಿದ್ದೀನಿ, ನಾನು ಅಂಗಡಿ ಮಾಡ್ತಾ ಇದ್ದೀನಿ, ನಾನು ಫ್ಯಾಕ್ಟ್ರಿ ಮಾಡ್ತಾ ಇದ್ದೀನಿ, ನನ್ನೊಂದು ಗೋಡೌನ್ ಇದೆ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೇನು ಅದಕ್ಕೆ ಸಂಬಂಧನೇ ಇಲ್ಲ, ನನಗೆ ಸಬ್ಸಿಡಿ ಅಮೌಂಟ್ ಅವ್ರು ಕೊಡ್ತಾರೆ ಅಂತ ನೀವು ಕುಂತ್ರೆ ನಿಮಗೆ ನಿಜವಾಗ್ಲೂ ಬರಲ್ಲ. ಬಟ್ ನಿಮಗೆ ಸಾಲ ಬಡ್ಡಿ ಕಡಿಮೆ ಆಗೋದು ಯಾವಾಗ ಗೊತ್ತಾ? ನೀವೇನೋ ಹತ್ತು ಲಕ್ಷ ಒಂದು ಸಮ್ ತಗೊಂಡಿದ್ದೀರಾ ಸಮಥಿಂಗ್ ಅಂತ ಅಂದಾಗ ನಿಮ್ಗೆ ಹತ್ತು ಲಕ್ಷಕ್ಕೂ ಬಡ್ಡಿ ಹಾಕ್ತಾನೆ ಇರ್ತಾರೆ ಅವ್ರು. ಐವತ್ತು ಸಾವಿರ ಬಿಟ್ಟು ನಿಮ್ಮ ಓನ್ ಕಾಂಟ್ರಿಬ್ಯೂಷನ್ ಅಮೌಂಟ್ ಬಿಟ್ಟು ಇನ್ನು ಮಿಕ್ಕಿದ ಅಮೌಂಟ್ ಪೂರ್ತಿ ನಿಮಗೆ ಇಂಟ್ರೆಸ್ಟ್ ಆಗ್ತಾ ಇರ್ತಾರೆ. ನಿಮ್ಗೆ ಏನಾದರೂ ಈ ಸಬ್ಸಿಡಿ ಅಮೌಂಟ್ ಜಮೆ ಆಗಿದೆ ಅನ್ನೋ ಕ್ಲಾರಿಫೈ ನಿಮ್ಗೆ ಏನಾದರೂ ಇತ್ತು ಅಂತಂದ್ರೆ ನಿಮ್ಗೆ ನಿಮ್ಗೆ ಸಬ್ಸಿಡಿ ಅಮೌಂಟ್ ಮೂರುವರೆ ಲಕ್ಷ ಇರ್ಬೋದು, ಎರಡೂವರೆ ಲಕ್ಷ ಇರ್ಬೋದು. ಈ ಅಮೌಂಟ್ಗೆ ಅವರು ನಿಮ್ಗೆ ಯಾವುದೇ ರೀತಿ ಸಬ್ಸಿಡಿ ಅಮೌಂಟ್ಗೆ ಬಡ್ಡಿ ಹಾಕೋಂಗೆ ಇಲ್ಲ. ಬಡ್ಡಿ ಅಮೌಂಟ್ನ ನಿಮ್ಗೆ ಕೊಡೋಂಗೂ ಇಲ್ಲ, ಅವ್ರು ತಗೊಳಂಗೂ ಇಲ್ಲ. ಅದನ್ನ ನಿಮ್ಮ ಹೆಸರಿಗೆ ಎಫ್ ಡಿ ಆಗಿರುತ್ತೆ, ನೀವು ಆ ಎಫ್ ಡಿ ಅಮೌಂಟ್ಗೆ ಅಷ್ಟೇ ನೀವು ಬಡ್ಡಿ ಕ ಅಂದರೆ ಮಿಕ್ಕಿದ ಅಮೌಂಟ್ಗೆ ಅಷ್ಟೇ ನೀವು ಇಂಟ್ರೆಸ್ಟ್ ಕಟ್ಕೊಂಡು ಹೋಗ್ತಾ ಇರ್ಬೇಕು ಹೊರತು ಬೇರೆ ಅಮೌಂಟ್ ನೀವು ಈ ಅಮೌಂಟಿಗೆ ನಿಮಗೆ ಬಡ್ಡಿ ಕಟ್ಟೋ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ನೀವೇನು ಮಾಡಬೇಕು ಅಂತ ಅಂದರೆ ಈ ಸಬ್ಸಿಡಿ ಅಮೌಂಟ್ ಏನಿದೆ ನಿಮಗೆ, ಇದನ್ನು ನೀವು ಬಂದಿದೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ ನೀವು ಇದ್ರ ಬಗ್ಗೆ ಕೂಲಂಕುಷವಾಗಿ ನಿಮಗೆ ಲೋನು, ನನಗೆ ಮ್ಯಾನೇಜರ್ ಪರಿಚಯ ಇದ್ದಾರೆ, ನಂದು ಸಿಬಿಲ್ ಚೆನ್ನಾಗಿದೆ, ಸೊ ನನಗೇನು ಲೋನ್ ಕೊಡ್ತಾರೆ, ನಾನು ಕೊಟ್ಟರು ನನಗೆ ಬ್ಯಾಂಕ್ ಮ್ಯಾನೇಜರ್ ತುಂಬ ಪರಿಚಯ, ನನಗೆ ಆ ಥರ ಈ ಥರ ಅಂತ ಇದ್ದರೆ ನೀವು ಇದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬೇಡಿ. ನಿಮಗೆ ಸಾಲದ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡಿ. ಸಬ್ಸಿಡಿ ಅಮೌಂಟ್ ಕಷ್ಟದಲ್ಲಿದ್ದವ್ರಿಗೆ ಬೇಕಾಗಿರೋದು ಸಬ್ಸಿಡಿ ಅಮೌಂಟೇ. ನಾವು ಲೋನ್ ಹಾಕ್ತಾ ಇರೋದೇ ಸಬ್ಸಿಡಿ ಅಮೌಂಟ್ಗೋಸ್ಕರ. ಸಬ್ಸಿಡಿ ಏನಿದೆ ಆ ಒಂದು ಹತ್ತು ಲಕ್ಷಕ್ಕೆ ಮೂರುವರೆ ಲಕ್ಷ, ಮೂವತ್ತೈದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಏನಿದೆ ನಿಮಗೆ ಸಬ್ಸಿಡಿ, ಆ ಅಮೌಂಟ್ ಬಂದ್ರೇ ನಿಮಗೆ ಅದು ಉಪಯುಕ್ತ ಆಗುತ್ತೆ ಹೊರತು ಬೇರೆ ಎಂತಕ್ಕೂ ಬರಲ್ಲ. ಸೊ ಹಂಗಾಗಿ ನೀವು ಮಾಡಬೇಕಾಗಿರೋದು ಒಂದು ಇದೇನೆ, ನಿಮಗೆ loan sanction ಆದಮೇಲೆ ನೀವು ಫಸ್ಟು ಅದನ್ನು ನನಗೆ ಸಬ್ಸಿಡಿ ಅಮೌಂಟ್ ನನ್ನ ಹೆಸರಲ್ಲಿ ಬಂದು ಎಫ್ ಡಿ ಆಗಿದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ನೀವು ಇದ್ರ ಬಗ್ಗೆ ನೀವು ನೀವು ಸಂಬಂಧಿಸಿದ ಯಾವುದು ನೀವು ಇಂಟರ್ವ್ಯೂ ಅಟೆಂಡ್ ಆಗಿರ್ತೀರಾ, ಇಲ್ಲ ಸಪೋಸ್ ನಿಮಗೆ ಆನ್ಲೈನಲ್ಲೇ ಸ್ಯಾಂಕ್ಷನ್ ಮಾಡ್ಕೊಟ್ಟಿರ್ತಾರೆ, ಆ ಏಜೆನ್ಸಿಗೆ ನೀವು ಹೋಗಿ K V C, D I C, K V I B ಈ ಮೂರು ಏಜೆನ್ಸಿಲಿ ನೀವು ಯಾವ್ದು ನೀವು ಯಾವುದಕ್ಕೆ ಹಾಕಿರ್ತೀರೋ ಅದಕ್ಕೆ ನೀವು ಹೋಗಿ ನಮ್ಗೆ ಹೇಳಿ, ಸರ್ ನಮ್ಮ ಸಬ್ಸಿಡಿ ಅಮೌಂಟ್ ಆಗಿದೆ ಅಂತ ಕೇಳಿ. ನಿಮಗೆ ಸಪೋಸ್ ಬ್ಯಾಂಕಲ್ಲಿ ಹೋಗಿದ ತಕ್ಷಣ ನೀವು ಹೇಳ್ಬೋದು, ನೀವು ಬ್ಯಾಂಕಲ್ಲಿ ಹೋಗಿದ ತಕ್ಷಣ ಏನಂತ ಹೇಳ್ತಾರೆ, ಹಾಂ ಸರಿ ಸರ್ ನಂದು ಆಗಿದೆ ಸರ್ ಚೆಕ್, ಆ ಓಕೆ ಸರ್ ಆಗಿದೆ ಅಂತ ಹೇಳ್ಬಿಡ್ತಾರೆ. ನೀವು ಆಗಿದೆ ಅನ್ನೋದ್ರ ಬಗ್ಗೆ ನೀವು ಪ್ರೂಫ್ ತಗೊಳ್ಳಿ. ನೀವು ಇಲ್ಲ ಒಂದು ಕೆಲಸ ಮಾಡಿ, ನೀವು ಬ್ಯಾಂಕ್ ಅವ್ರಿಗೂ ಓಪನ್ ಅಪ್ ಆಗಿ ಹೇಳ್ಬಿಡಿ, ಸರ್ ನನಗೆ ಇಂಟ್ರೆಸ್ಟು ನನಗೆ ಏನಿದೆ ಸಬ್ಸಿಡಿ ಅಮೌಂಟ್ ಬಿಟ್ಟು ಮಿಕ್ಕಿದಕ್ಕೆ ತಗೊಳ್ಳಿ ಅಂತಲೇ ಹೇಳಿ. ಯಾಕೆ ಅಂತಂದರೆ ನಿಮ್ಮ ಹೆಸರಲ್ಲಿ ಡೆಪಾಸಿಟ್ ಆಗುತ್ತೆ ಹೊರತು ಬ್ಯಾಂಕ್ ಹೆಸರಲ್ಲಿ ಯಾವ್ದು ಯಾವುದೇ ಕಾರಣಕ್ಕೂ ಆಗಲ್ಲ. ನಿಮ್ಮ ಹೆಸರಲ್ಲಿ ಡೆಪಾಸಿಟ್ ಆಗುತ್ತೆ ಅದು ಸಬ್ಸಿಡಿ ಅಮೌಂಟು. ಸೊ ನೀವು ಅದಕ್ಕೆ ಬಡ್ಡಿ ಕಟ್ಟೋ ಅವಶ್ಯಕತೆ ಇಲ್ಲ.
ಏನು ಸೆಂಟ್ರಲ್ ಗೌರ್ಮೆಂಟಿಂದ ನಿಮಗೆ ಸ್ಕೀಮಲ್ಲಿ ಕೊಟ್ಟಿದ್ದಾರೆ, ಆ ಸಬ್ಸಿಡಿ ಅಮೌಂಟ್ ಬಂದು ನಿಮ್ಮ ಹೆಸರಲ್ಲಿ ಆಗುತ್ತೆ ಹೊರತು ಆ ಅಮೌಂಟ್ಗೆ ನೀವು ಬಡ್ಡಿ ಕಟ್ಟಿರಿ ಅಂತ ಎಲ್ಲೂ ಇಲ್ಲ, ಬಡ್ಡಿ ಕೇಳಬೇಕು ಅಂತನೂ ಇಲ್ಲ. ಹತ್ತು ಲಕ್ಷ ನಿಮ್ದು ಓನ್ ಕಾಂಟ್ರಿಬ್ಯೂಷನ್ ಐವತ್ತು ಸಾವಿರ, ಸಬ್ಸಿಡಿ ಅಮೌಂಟ್ ಮೂರುವರೆ ಲಕ್ಷ, ನೀವು ಕಟ್ಟಬೇಕಾಗಿರೋದು ಜಸ್ಟ್ ಆರೇ ಲಕ್ಷಕ್ಕಷ್ಟೇ ಬಿಟ್ರೆ, ಏಳು ಲಕ್ಷಕ್ಕೆ ಬಿಟ್ರೆ ಮೂರುವರೆ ಪ್ಲಸ್ ಐವತ್ತು ಸಾವಿರ ಆರು ಲಕ್ಷಕ್ಕೆ ಬಿಟ್ರೆ ನೀನು ಯಾವುದಕ್ಕೂ ಕಟ್ಟಂಗೆ ಇಲ್ಲ. ಬ್ಯಾಂಕಲ್ಲಿ ಅದನ್ನ ಯಾವುದು ನಿಮ್ಗೆ ಹೇಳಲ್ಲ. ನಿಮ್ಗೆ ಏನ್ ಮಾಡ್ತಾರೆ, ಈವನ್ ಒಂಬತ್ತುವರೆ ಲಕ್ಷ ಕೂಡ ನಿಮ್ಗೆ ಬಡ್ಡಿ ಕಟ್ಟಿಸ್ತಾರೆ. ಅದ್ರ ಬಗ್ಗೆ ಕ್ವಶನ್ ಮಾಡಿ. ಅದಾದ್ಮೇಲೆ ಸ್ಕೀಮಲ್ಲಿ ಇರೋ ಏನೋ ಸವಲತ್ತಿದೆ ಅದು ನೀವು ತಗೊಳ್ಳಿ. ಇಷ್ಟನ್ನ ನೀವು ತಗೊಂಡ್ರೆ ಓಕೆ, ನಿಮ್ದು okay P M E G P ಸ್ಕೀಮಲ್ಲಿ ನೀವೇನು ಸವಲತ್ತು ತಗೊಂಡಿದ್ರೆ ಅದು ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಬಡ್ಡಿ ಕಟ್ಟಿ ತುಂಬಾ ವೇಸ್ಟ್ ಆಗುತ್ತೆ. ಬಡ್ಡಿ ತಗೊಂಡೆ ನಾನು ಕಟ್ತೆ ಅಂತ ಆಗುತ್ತೆ ನಿಮ್ಗೆ. ಕಾ- ಕೊನೆಗಾಲದಲ್ಲಿ ಉಳ್ಕೊ ಉಳಿಯೋದು ನಿಮ್ಗೆ ಮೂರು ವರ್ಷ ನೀವು ಬಿಸ್ನೆಸ್ ಮಾಡಿದ್ದೀರಾ ಅಂತಂದ್ರೆ ಸಬ್ಸಿಡಿ ಅಮೌಂಟ್ ನಿಮ್ಗೆ ತುಂಬಾ ಎಲ್ಲ ಎಷ್ಟೋ ಹೆಲ್ಪ್ಫುಲ್ ಹೆಲ್ಪ್ಫುಲ್ ಆಗುತ್ತೆ ನಿಮ್ಗೆ. ಅಂದ್ರೆ ನಿಮ್ಗೆ ಸಿಕ್ಕಿದ ತಕ್ಷಣ ಮೂರು ಲಕ್ಷ ನಿಮ್ ಕೈಗೆ ಬಂತು ಅಂತಂದ್ರೆ subsidy amount third party inspection ಆಗಿದ ತಕ್ಷಣ ನಿಮ್ಮ ಅಕೌಂಟ್ಗೆ ಜಮೆ ಆಗುತ್ತದು. ಲೆಟರ್ ಕೊಟ್ಟಿದ ತಕ್ಷಣ ಕನ್ಸಲ್ಟ್ ಏಜೆನ್ಸಿಯಿಂದ ಅದು ನಿಮಗೆ ಬರ್ತಾದಂಗೆ ನಿಮ್ಗೆ ಬಿಸ್ನೆಸ್ ಇನ್ನೂ ಇಂಪ್ರೂವ್ ಮಾಡ್ಕೋಬಹುದು, ನೀವು ಲಾಭ ಅಂತ ನೋಡ್ಬೋದು ಅದರಲ್ಲಿ. First of all so P M E G P scheme ಯಾರೇ ಅಪ್ಲೈ ಮಾಡಿದ್ರು ಕೂಡ, ಅದ್ರಲ್ಲಿ ಸ್ಯಾಂಕ್ಷನ್ ಆಗಿರೋರು ಕೂಡ, ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ, ನಿಮಗೆ ಸಬ್ಸಿಡಿ ಅಮೌಂಟ್ ಬಂದಿದೆ ಅಂತ ನೀವು ತಿಳ್ಕೊಳ್ಳಿ, ಕೇಳಿ. ಅದ್ರಲ್ಲಿ ತುಂಬಾ ಪ್ರಾಬ್ಲಮ್ ಬರುತ್ತೆ. ಅಂದ್ರೆ ನಿಮಗೆ ಸ್ಯಾಂಕ್ಷನ್ ಲೆಟರ್ ಆಗ್ಬೋದು, ನಿಮಗೆ ಸೈನ್ ಬೋರ್ಡ್ ಆಗ್ಬೋದು, ರೂರಲ್ ಸರ್ಟಿಫಿಕೇಟ್ ಆಗ್ಬೋದು. ನೀವು ಪ್ರಾಜೆಕ್ಟ್ ರಿಪೋರ್ಟ್ ಏನಾದರೂ ಕನ್ನಡದಲ್ಲಿ ಕೊಟ್ಟಿದ್ದೀರಾ ಅಂತಂದ್ರೆ ನಿಮಗೆ ಸೆಂಟ್ರಲ್ ಆಗಿರೋದ್ರಿಂದ ನಿಮಗೆ ಇಂಗ್ಲೀಷಲ್ಲಿ ಕೇಳ್ತಾರೆ, ಇಲ್ಲಾಂದ್ರೆ ಹಿಂದಿಲಿ ಕೇಳ್ತಾರೆ. ಆಲ್ಮೋಸ್ಟ್ ನಿಮಗೆ ಇಂಗ್ಲೀಷಲ್ಲಿ ಕೇಳೋದ್ರಿಂದ ನೀವು ಇಂಗ್ಲೀಷ್ನ ಯೂಸ್ ಮಾಡಿ ಅದರಲ್ಲೇ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಹಾಕಿರ್ತೀರಾ ನೀವು, ಅದನ್ನು ಕೂಡ ಕ್ವಶನ್ ಆಗುತ್ತೆ ಅಲ್ಲಿ. ನೀವು ಅದನ್ನು ಕೇಳ್ತಾರೆ, ಅದನ್ನು ನೀವು ಕೊಡಬೇಕಾಗುತ್ತೆ. ಸಪೋಸ್ ನೀವೇನಾದರೂ ಒಂದು ಇ ಡಿ ಪಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತಂದ್ರೂ ಕೂಡ ನಿಮ್ಗೆ ಅಲ್ಲಿ ಮೆನ್ಷನ್ ಆಗುತ್ತೆ. ನೀವು ಅದ್ರ ಬಗ್ಗೆ ಸ್ವಲ್ಪ ಗಮನ ಅನ್ಸ್ಬಿಟ್ಟು ಏನಾದರೂ ನೀವು ಅದ್ರ ಬಗ್ಗೆ ಫಾಲೋ ಅಪ್ ಮಾಡಿದ್ರೆ ನಿಮ್ಮ ಏನು ಸ್ಕೀಮ್ ಏನಿದೆ ಅದ್ರ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ ನಿಮ್ಗೆ. ನಿಮ್ದೇನಾದರೂ ಕರೆಕ್ಟ್ ಆಗಿದ್ರೆ ಇನ್ನೊಬ್ರಿಗೆ ಇದ್ರ ಬಗ್ಗೆ ತಿಳಿಸ್ಕೊಡಿ. ಅವರು ಕೂಡ ಬಿಸ್ನೆಸ್ ಮಾಡ್ತಿರ್ತಾರೆ ಸ್ಕೀಮಿಂದ ತಗೊಂಡು. ಸೊ ಅವ್ರಿಗೇನಾದರೂ ಒಂದು ಅನುಕೂಲ ಆಗುತ್ತೆ ಅಂದರೆ ಹೆಲ್ಪ್ ಮಾಡಿ. ಸೊ ಹಂಗ.